Garuda Express, an international courier service.
Telecom ಸಂಸ್ಥೆಗಳ ಮಧ್ಯೆ ಪ್ರಬಲ ಪೈಪೋಟಿ ಆರಂಭವಾಗಿದೆ. ಆದರೆ ಇದರಿಂದ ಲಾಭವಾಗುತ್ತಿರುವುದು ಮಾತ್ರ ಗ್ರಾಹಕರಿಗೆ. reliance jio ಧನ್ ಧನಾಧನ್ ಪ್ಯಾಕ್ ಘೋಷಿಸಿದ ಬೆನ್ನಲ್ಲೇ airtel ಬಂಪರ್ ಯೋಜನೆಯೊಂದನ್ನು ಹೊರಬಿಟ್ಟಿದೆ. ಮೊನ್ನೆಯಷ್ಟೇ jio 309 ರೂಪಾಯಿಗಳ ಡೇಟಾ ಪ್ಯಾಕ್ ಬಿಡುಗಡೆ ಮಾಡಿತ್ತು. ಅದಕ್ಕೆ ಸಡ್ಡು ಹೊಡೆಯುವಂತೆ airtel ತನ್ನ ಗ್ರಾಹಕರಿಗಾಗಿ ಕೇವಲ 244 ರೂಪಾಯಿ ಬೆಲೆಯಲ್ಲಿ ಮಾಸಿಕ 70 GB 4G data ಅನ್ನ ಒದಗಿಸಲಾಗಿದೆ. ರಿಪೀಟ್, ಮಾಸಿಕ 70 GB 4G data ಒದಗಿಸಲಿದೆ. ಇದರ ಜೊತೆಗೆ ಪ್ರತಿದಿನ 300 ನಿಮಿಷಗಳ airtel ಟು airtel STD ಮತ್ತು ಸ್ಥಳೀಯ ಕರೆಗಳನ್ನು ಒದಗಿಸುತ್ತಿದೆ. ನಂತರದ ಕರೆಗಳಿಗೆ ಪ್ರತಿ ನಿಮಿಷಕ್ಕೆ 10 ಪೈಸೆ ದರವಿರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.